ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನಾನು ಮೊಳಕೆ ಕಾಳು ಪಲ್ಯ ಹೇಗೆ ಮಾಡೋದಂತ ನೋಡ್ಬರೋಣ. ಇದು ನಾನು ರೆಡಿಮೇಡಾಗಿ ತಂದಿದ್ದೀನಿ, ಹುರುಳಿ ಆ್ಯಂಡ್ ಹೆಸರು. ಇದು ಚಪಾತಿಗೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹೇಗೆ ಮಾಡೋದಂತ ನೋಡೋಣ ಬನ್ನಿ.
ಎಲ್ಲನೂ ತೆಗ್ದು ಒಂದು ಬೌಲಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಚೆನ್ನಾಗಿ ತೊಳ್ಕೊಳ್ಬೇಕು ಫ್ರೆಂಡ್ಸ್, ಯಾಕೆಂದರೆ ಇದರಲ್ಲಿ ಆಲ್ರೆಡಿ ಕಲ್ಲು ಚೆನ್ನಾಗಿ ಕವರಲ್ಲಿ ಪ್ಯಾಕ್ ಮಾಡಿರ್ತಾರೆ, ಆದರೂ ಗೊತ್ತಾಗಲ್ಲ, ಕಲ್ಲೆಲ್ಲ ಇರುತ್ತೆ ಸಮ್ಟೈಮ್. ಸೊ ಎರಡು ಸರ್ತಿ ಚೆನ್ನಾಗಿ ತೊಳ್ಕೊಬೇಕು. ಫ್ರೆಂಡ್ಸ್, ಆಲ್ರೆಡಿ ನಾನು ತೊಳೆದಿಟ್ಕೊಂಡಿದ್ದೀನಿ. ಎರಡು ಸತಿ ತೊಳೆದೆ, ಯಾಕೆಂದರೆ ಕಲ್ಲಿರತ್ತೆ ಅಂತ ನಂಗೆ ತಿನ್ನೋಕ್ಕೆ ಹಿಂಸೆ ಆಗುತ್ತೆ. ಅಂದರೆ ಒಂದು ಸತಿ ತೊಳೆದ್ರೆ ಸಾಕು, ಕೆಲವೊಮ್ಮೆ ಪ್ರೋಟೀನ್ ಅದು ಹೋಗತ್ತೆ ಅಂತ ಹೇಳ್ತಾರೆ. ನಾನಿಲ್ಲಿ ಎರಡು ಸತಿ ತೊಳೆ ತೊಳೆದಿದ್ದೀನಿ. ಆಮೇಲೆ ಇದು ನಾವು ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲೇ ಮೊಳಕೆ ಬರಿಸಿದ್ರು ಆಗತ್ತೇನೋ. ನಾನು ಇವಾಗ ರೆಡಿಮೇಡಾಗಿ ಹೊರಗಡೆಯಿಂದ ಮೊಳಕೆ ಬರಿಸಿರೋದನ್ನು ತಂದಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ಹೇಗೆ ಪಲ್ಯನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಇದು ನಿನ್ನೆ ಹಚ್ಚಿರೋ ಈರುಳ್ಳಿ ಅರ್ಧ ಇತ್ತು, ಅರ್ಧ ತೊಗೊಂಡಿದ್ದೀನಿ. ಇಲ್ಲಿ ಎರಡು ಮೆಣಸು ತೊಗೊಂಡಿದ್ದೀನಿ. ಇದು ಗ್ರೀನ್ ಕಲರ್ ಇರಲಿಲ್ಲ ಫ್ರೆಂಡ್ಸ್, ಇದು ನಮ್ಮ ಮನೇಲಿ ಆಗಿರೋದು. ಹಾಗಾಗಿ ಇದು ತುಂಬಾ ಖಾರ ಇದೆ, ಹಾಗಾಗಿ ಎರಡೇ ಸಾಕು. ಹಾಗೆ ಎರಡೇ ಇಟ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ಇವಾಗ. ನಾನಿಲ್ಲಿ ತುಪ್ಪ ಹಾಕ್ತಿದ್ದೀನಿ, ನಿಮಗೆ ಬೇಕಾದರೆ ಆಯಿಲು ಹಾಕ್ಕೋಬೋದು. ನಾನಿಲ್ಲಿ ತುಪ್ಪ ಹಾಕ್ತಿದ್ದೀನಿ, ಇದು ಟೇಸ್ಟ್ ಚೆನ್ನಾಗಿರತ್ತೆ ಅಂತ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಓಕೆನಾ ಫ್ರೆಂಡ್ಸ್? ಸಾಕು. ಇವಾಗ ಇದಕ್ಕೆ ನಾನು ಹುಗ್ದಿರೋ ತೆಗೆದು ಕಟ್ ಮಾಡಿರುವಂಥ ಟೊಮೆಟೊ, ಈರುಳ್ಳಿ, ಮೆಣಸನ್ನು ಹಾಕ್ತಾಯಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಇದು ಚೆನ್ನಾಗಿ ಇದು ಮಾಡಬೇಕು, ಚೆನ್ನಾಗಿ ಸ್ವಲ್ಪ ಬೇಯಲಿ. ಇಲ್ಲಿ ನಾನು ಚಿಟಿಕೆಯಷ್ಟು ನೋಡಿ ಅರಿಶಿನ ಹಾಕ್ತಾ ಇದ್ದೇನೆ.
ಬೇಗೇನು ಬೇಕಾಗಿಲ್ಲ ಸೆನ್ಸ್, ಅಂದರೆ ನಾವು ಮೆಣಸು ಹಸಿಮೆಣಸು ಹಾಕಬೇಕು ಇದಕ್ಕೆ. ಇದು ಹುಡಿ ಮೆಣಸು ಚಿಲ್ಲಿ ಪೌಡರ್ ಹಾಕಬೇಡಿ, ಯಾಕೆಂದರೆ ಚಿಲ್ಲಿ ಪೌಡರ್ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಅಂದರೆ ನಾವು ಚೆನ್ನ ಇದು ಈ ಥರ ಕಲರ್ಫುಲ್ ಮಾಡೋದ್ರಿಂದ ಚಿಲ್ಲಿ ಪೌಡರ್ ಹಾಕಿದ್ರೆ ಅದು ಚೆನ್ನಾಗೂ ಕಾಣಿಸಲ್ಲ. ಸೊ ಮತ್ತು ಲಾಸ್ಟಿಗೆ ಪೆಪ್ಪರ್ ಹಾಕಬೇಕು. ರೆಡಿ, ನಾನು ಇದು ಕಾಳುಗಳನ್ನೆಲ್ಲ ಹಾಕಿದೆ ನೋಡಿ, ಎಷ್ಟೊಂದು ಒಂದು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಲ್ವಾ. ಕ್ಯಾಪ್ಸಿಕಮ್ ಬೇಕಿದ್ರೆ ಹಾಕ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ನೀರು ಹಾಕಬೇಡಿ ಇವಾಗಲೇ, ಅದು ಚೆನ್ನಾಗಿ ಕುದಿ ಬರಲಿ. ಅಷ್ಟರ ತನಕ ಉಪ್ಪೆಲ್ಲ ಹಾಕೋಣ. ಇದಕ್ಕೆ ನೀರಂತೂ ಇವಾಗ ಹಾಕೋಕ್ಕೆ ಹೋಗಬೇಡಿ, ಲಾಸ್ಟಿಗೆ ನೋಡಿಕೊಂಡು ನೀರು ಹಾಕ್ಬೋದು. ಇಲ್ಲಿ ನಾನು ಸ್ವಲ್ಪ ಇಷ್ಟೇ ಇಷ್ಟು ಉಪ್ಪು ಹಾಕ್ತಿದ್ದೀನಿ ಇವಾಗ, ಯಾಕೆಂದರೆ ಮತ್ತೆ ಬೆಂದಾದಮೇಲೆ ಬೇಕಿದ್ರೆ ಮತ್ತೆ ಹೋಗ್ಬೋದು, ಯಾಕೆಂದರೆ ಇಲ್ಲ ಜಾಸ್ತಿ ಕಮ್ಮಿ ಆಗುತ್ತೆ ಅಲ್ವಾ, ಅದಕ್ಕೆ. ಇದು ಇವಾಗ ಚೆನ್ನಾಗಿ ಕುದಿ ಬರಲಿ ಫ್ರೆಂಡ್ಸ್, ಹಾಗೆ ಬಿಟ್ಬಿಡೋಣ. ಇದನ್ನು ತೆಗೆದ್ಬಿಡೋಣ. ಇವಾಗ ನೋಡಿ ನೀರೆಲ್ಲ ಬಿಟ್ಕೊಂಡಿದೆ ಅಲ್ವಾ, ಅದಕ್ಕೆ ನಾನು ನೀರು ಹಾಕಬೇಡಿ ಅಂತ, ಟೊಮೆಟೊದಲ್ಲೆಲ್ಲ ನೀರಿರುತ್ತೆ. ಮತ್ತು ತುಪ್ಪ ಹಾಕಿರೋದ್ರಿಂದ ಇನ್ನೂ ಟೇಸ್ಟ್ ಆಗುತ್ತೆ. ನೀವು ಬೇಕಿದ್ದರೆ ಕೊಕೊನಟ್ ಆಯಿಲು ಮಿಕ್ಸ್ ಮಾಡ್ಕೋಬೋದು, ಅಲ್ಲ ಖಾಲಿ ಕೊಕೊನಟ್ ಆಯಿಲಲ್ಲೂ ಮಾಡ್ಬೋದು. ನಾನು ಇನ್ನು ಚಪಾತಿಗೆಲ್ಲ ಇನ್ನು ಟೇಸ್ಟಾಗಿರಲಿ ಅಂತ ತುಪ್ಪ ಹಾಕಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋಣ, ಚೂರು ನೀರು ಹಾಕೋಣ, ಓಕೆನಾ. ನೋಡಿ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ, ನಾನು ಅದಕ್ಕೆ ಆವಾಗಲೇ ಹಾಕಲಿಲ್ಲ, ಯಾಕೆಂದರೆ ಮತ್ತೆ ಹೆಂಗೂ ಹಾಕಬೇಕು, ಮತ್ತೆ ಹೆಂಗೂ ಸಾಲ್ಟು ಎಲ್ಲ ಹಾಕಬೇಕಲ್ವ, ಅದಕ್ಕೆ ಆವಾಗ ವೇಸ್ಟ್ ಆಗಲ್ಲ ಅಲ್ವಾ. ನೋಡಿ ಫ್ರೆಂಡ್ಸ್, ಹೀಗೆ ಕಲರ್ಫುಲ್ಲಾಗಿರುತ್ತೆ. ಇದಕ್ಕೆ ಲಾಸ್ಟಿಗೆ ಬೇಕಾದರೆ ಪೆಪ್ಪರ್ ಹಾಕ್ಕೋಬೋದು. ನಾನಿಲ್ಲಿ ಪೆಪ್ಪರ್ ಹಾಕಲ್ಲ, ಪೆಪ್ಪರ್ ಹಾಕಿದರೆ ಚೆನ್ನಾಗಿರುತ್ತೆ, ಖಾರ ಕಮ್ಮಿ ಆಗೋದ್ರಿಂದ. ಇದು ಅಂದರೆ ಮೆಣಸು ನಮ್ಮ ಮನೆಯಲ್ಲೇ ಆಗಿರೋದ್ರಿಂದ ಅದು ಗಾಂಧಾರಿ ಮೆಣಸಿಲ್ಲ, ಅದರ ಜಾತಿದು, ಅದು ತುಂಬ ಖಾರ ಇರುತ್ತೆ ಆಯಿತಾ, ಅದಕ್ಕೆ ನಾನಿಲ್ಲಿ ಹಾಕಲಿಲ್ಲ. ಅದು ರೆಡ್ ಕಲರೇ ಆಗಿರೋದು, ಗ್ರೀನ್ ಕಲರು ಮೊನ್ನೆ ಆಯಿತು, ಅದು ಒಣಗಿತ್ತು, ಹಾಗಾಗಿ ಅದೇ ನಾನು ಹಾಕಿಬಿಟ್ಟೆ. ನೋಡಿ ಕಲರ್ಫುಲ್ ಆಗಿರೋದು. ಥರ ಉಪ್ಪು ಬೇಕಾದರೆ ಮತ್ತೆ ಉಪ್ಪು ನೋಡಿಕೊಂಡು ಬಂದಿದೆಯಲ್ಲ ಅಂತ ಮತ್ತೆ ಹಾಕ್ಕೊಳ್ಳಿ. ಇದು ಫ್ರೆಂಡ್ಸ್ ಚಪಾತಿಗೆ ಆ್ಯಂಡ್ ದೋಸೆ ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ ಟೇಸ್ಟಾಗಿ. ತುಪ್ಪ ಹಾಕಿ ಮಾಡಿದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನನಗೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.